ಇಂದಿನ ತರಗತಿಯಲ್ಲಿ ಗ್ಲೋಬ್ ಮತ್ತು ನಕಾಶೆಗಳ ಬಗ್ಗೆ ಅಧ್ಯಯನ ಮಾಡೋಣ. ಭೂಮಿಯು ಜಿಯಾಡ್ ಆಕಾರವನ್ನು ಹೊಂದಿದೆ. ಗ್ಲೋಬ್ಗಳು ನಮಗೆ ಭೂಮಿಯ ಕುರಿತಾದಂತಹ ಸಾಮಾನ್ಯ ಮಾಹಿತಿಯನ್ನು ಮಾತ್ರ ನೀಡುತ್ತವೆ. ನಕ್ಷೆಗಳು ಒಂದು ಸ್ಥಳ, ರಾಜ್ಯ, ದೇಶ ಹಾಗೂ ಇತರ ಭೌಗೋಳಿಕ ಲಕ್ಷಣಗಳ ವಿವರವಾದ ಮಾಹಿತಿಯನ್ನು ಪಡೆಯಲು ಇವು ಅನುಕೂಲವಾಗಿವೆ. ಭೂಮಿಯ ಪೂರ್ಣ ಅಥವಾ ಭಾಗಶಃ ಭಾಗವನ್ನು ಸಮತಲದ ಮೇಲೆ ಮಾನಕ್ಕೆ ಅನುಗುಣವಾಗಿ ರೂಪಿಸುವ ಆಕೃತಿಗೆ ನಕ್ಷೆ ಎನ್ನುವರು. ನಕ್ಷೆಯನ್ನು ತಯಾರಿಸುವ ವಿಜ್ಞಾನ ಮತ್ತು ಕಲೆಗಳ ಅಧ್ಯಯನಕ್ಕೆ ನಕ್ಷಾಶಾಸ್ತ್ರ ಎಂದು ಕರೆಯುತ್ತಾರೆ. ಹಾಗಾದರೆ ನಕ್ಷೆಯ ವಿಧಗಳನ್ನು ನಾವು ನೋಡೋಣ. ಅದರಲ್ಲಿ ಮಾನಕ ಆಧಾರಿತ ನಕ್ಷೆಗಳು, ಉದ್ದೇಶ ಆಧಾರಿತ ನಕ್ಷೆಗಳು ಅಂತ ಬರ್ತವು. ಅದರಲ್ಲಿ ಮಾನಕ ಆಧಾರಿತ ನಕ್ಷೆಗಳು ಅಂತಂದ್ರೆ ಇದರಲ್ಲಿ ಪ್ರಮುಖವಾಗಿ ಎರಡು ವಿಧಗಳು. ಒಂದು ದೊಡ್ಡ ಪ್ರಮಾಣದ ನಕ್ಷೆಗಳು, ಇನ್ನೊಂದು ಚಿಕ್ಕ ಪ್ರಮಾಣದ ನಕ್ಷೆಗಳು. ಹಾಗಾದರೆ ದೊಡ್ಡ ಪ್ರಮಾಣದ ನಕ್ಷೆಗಳು ಏನನ್ನು ತಿಳಿಸ್ಕೊಡ್ತಾವಪ್ಪ ಅಂದ್ರೆ ಇವು ಚಿಕ್ಕ ಪ್ರದೇಶಗಳನ್ನು ಪ್ರತಿನಿಧಿಸುತ್ತವೆ. ಇವುಗಳನ್ನು ಕಂದಾಯ ನಕ್ಷೆಗಳು ಮತ್ತು ಸ್ಥಳ ಸ್ವರೂಪ ನಕ್ಷೆಗಳೆಂದು ವಿಂಗಡಿಸಲಾಗಿದೆ. ಹಾಗಾದರೆ ಚಿಕ್ಕ ಪ್ರಮಾಣದ ನಕ್ಷೆಗಳಂದ್ರೆ ಇದು ವಿಶಾಲವಾದ ಪ್ರದೇಶವನ್ನು ನಿರೂಪಿಸುತ್ತದೆ. ಪ್ರಪಂಚ, ಖಂಡಗಳು, ದೇಶಗಳು ಮುಂತಾದವುಗಳನ್ನು ಭೂಪಟ ಮತ್ತು ಅಟ್ಲಾಸ್ಗಳ ಮೂಲಕ ಇವುಗಳನ್ನು ಅಧ್ಯಯನ ಮಾಡೋಕೆ ಸಾಧ್ಯವಾಗುತ್ತದೆ. ಹಾಗಾದರೆ ಉದ್ದೇಶ ಆಧಾರಿತ ನಕ್ಷೆಗಳು, ವಿಷಯಾಧಾರಿತ ನಕ್ಷೆಗಳು ಅಂತಲೂ ಕರೀತಾರೆ ಇವಕ್ಕೆ. ಅದರಲ್ಲಿ ಸ್ವಾಭಾವಿಕ ನಕ್ಷೆಗಳು, ರಾಜಕೀಯ ನಕ್ಷೆಗಳು ಮತ್ತು ಹಂಚಿಕೆಯ ನಕ್ಷೆಗಳೆಂದು ಮೂರು ವಿಧಗಳಲ್ಲಿ ವಿಂಗಡಿಸಲಾಗಿದೆ. ಹಾಗಾದರೆ ನಕ್ಷೆಯ ಮೂಲಾಂಶಗಳು ಯಾವ್ಯಾವು? ಶೀರ್ಷಿಕೆ, ಮಾನಕ, ಅಕ್ಷಾಂಶ ಮತ್ತು ರೇಖಾಂಶಗಳು, ದಿಕ್ಕು, ಸೂಚಿ. ಹಾಗಾದರೆ ಭೌಗೋಳಿಕ ಸಂಕೇತಗಳನ್ನು ಬಣ್ಣಗಳ ಆಧಾರದ ಮೇಲೆ ಯಾವ ರೀತಿಯಾಗಿ ಗುರುತಿಸಲಾಗುತ್ತೆ ಅಂದರೆ, ನೀಲಿ ಜಲಭಾಗವನ್ನು ಸೂಚಿಸಿದರೆ ಹಸಿರು ಮೈದಾನ ಮತ್ತು ತಗ್ಗು ಪ್ರದೇಶಗಳನ್ನು ಸೂಚಿಸುತ್ತದೆ. ಹಳದಿ ಎತ್ತರವಾದ ಭೂಭಾಗಗಳು ಅಥವಾ ಮೈದಾನಗಳಿಗಿಂತ ಎತ್ತರವಿರುವಂತಹ ಜಲಭಾಗಗಳನ್ನು ತೋರಿಸುತ್ತದೆ. ಕಂದು ಬೆಟ್ಟ ಮತ್ತು ಪರ್ವತಗಳಿಗಿಂತ ಕಡಿಮೆ ಭೂಭಾಗಗಳು ಎತ್ತರವಾದಂತಹ ಭಾಗಗಳನ್ನು ಸೂಚಿಸುತ್ತದೆ. ಕಡು ಕಂದು ಬಣ್ಣ ಅತಿ ಎತ್ತರವಾದ ಪರ್ವತಗಳನ್ನು ಸೂಚಿಸುತ್ತದೆ.
ಬಿಳುಪು ಅಥವಾ ನೇರಳೆ ಬಣ್ಣ ಹಿಮದಿಂದಾವೃತವಾದಂತಹ ಪ್ರದೇಶಗಳನ್ನು ಸೂಚಿಸುತ್ತದೆ. ಹಾಗಾದರೆ ಕೆಲವೊಂದು ಗೆರೆಗಳನ್ನು ಅಳವಡಿಸಲಾಗಿರ್ತದೆ. ಆ ಗೆರೆಗಳು ಯಾವ ಬಣ್ಣವು ಯಾವುದನ್ನು ಸೂಚಿಸುತ್ತದೆ ಎಂಬುದನ್ನು ತಿಳಿಯೋಣ. ಕಪ್ಪು ಬಣ್ಣ ಗಡಿ ರೇಖೆಗಳನ್ನು ಸೂಚಿಸಿದರೆ, ಕೆಂಪು ಬಣ್ಣ ರಸ್ತೆಗಳನ್ನು ತೋರಿಸಲು ಸೂಚಿಸುತ್ತಾರೆ. ನಕ್ಷೆಗಳನ್ನು ಓದುವುದು ಸ್ಥಳ ಗುರುತಿಸುವಿಕೆ, ದಿಕ್ಕು ಗುರುತಿಸುವಿಕೆ, ಸ್ಥಳಗಳ ನಡುವಿನ ಅಂತರವನ್ನು ಗುರುತಿಸುವುದಕ್ಕೆ ಬಳಸಲಾಗುತ್ತದೆ. ಅತ್ಯಂತ ಪುರಾತನ ನಕ್ಷೆಯು ಬ್ಯಾಬಿಲೋನಿಯಾದಲ್ಲಿ ಕ್ರಿಸ್ತಪೂರ್ವ 2003ರಲ್ಲಿ ಕಂಡುಬಂದಿದೆ. ಗ್ರೀಕ್ನ ಖಗೋಳ ವಿಜ್ಞಾನಿಯಾದಂತಹ ಕ್ಲಾಡಿಯಸ್ ಟ್ಯಾಲೆಮಿಯವರು ಸಾಮಾನ್ಯ ಶಕೆ 90ರಿಂದ 168ರವರೆಗೆ ಇದನ್ನು ಕಂಡುಹಿಡಿದಲಾಗಿದೆ. ಇದು ಪ್ರಪ್ರಥಮ ಅಟ್ಲಾಸ್ ಎಂದು ಹೇಳಲಾಗುತ್ತದೆ.